Afzalpur ತಾಲೂಕಿನ ಬಂದವಾಡ ಗ್ರಾಮದ ನಮ್ಮ ರೈತ ಮಹಿಳೆಯರಾದಂಥ ಚಂದಮ್ಮ ಕಾಚಾಪುರ್ ಅವರಿಗೆ ಅನ್ಯಾಯವಾಗಿದ್ದನ್ನು ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ನಾವು ಖಂಡನೆಯನ್ನು ಮಾಡಿ ಅವರಿಗೆ ನ್ಯಾಯ ಒದಗಿಸುವ ದೃಷ್ಟಿಯಿಂದ ದಿನಾಂಕ 2/12/2024ರಂದು ಬೆಳಗ್ಗೆ 11 ಗಂಟೆಗೆ ಅಫ್ಜಲ್ಪುರ ಒಂದು ರಾಷ್ಟ್ರೀಯ ಹೆದ್ದಾರಿ ಹತನೂರದಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟನೆಯನ್ನು ಮಾಡಲಾಗುವುದು. ಎಲ್ಲಿವರೆಗೆ ನಮ್ಮ ಚಂದವರಿಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ಕೂಡ ನಮ್ಮದು ಪ್ರತಿಭಟನೆ ಮುಂದುವರಿತದೆ. ನಾವು ಪ್ರತಿಭಟನೆ ಮಾಡುವಂಥ ಉದ್ದೇಶ ಅಂದ್ರೆ, ಯಾವಾಗ ನಮ್ಮ ಚಂದಮ್ಮ ಅವರು 10/6/2023ರಂದು ಸರ್ವೆ ನಂಬರ್ 52/5ರಲ್ಲಿ 7 ಎಕರೆ 13 ಗುಂಟ ಅವ್ರ ಜಮೀನಿದೆ. ಆ ಜಮೀನಿನಲ್ಲಿ ಏನು ಸೂರತ್ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಏನು ಕಾರಿಡಾರ್ ಹೋಗ್ತಾ ಇದೆ, ಆ ರಸ್ತೆ ಇರುವಂಥ ಮಾಲ್ವಿ ಇನ್ಫ್ರಾ ಅನ್ನುವಂಥ ಗುತ್ತಿಗೆದಾರರು ಇವ್ರ ಹೊಲದಲ್ಲಿ ಇವರು ಹೊಲದಲ್ಲಿರುವಂಥ ಏನು ಮಣ್ಣನ್ನು ಸಮತೋಲನ ಮಾಡಿ ಉಳಿದ ಮಣ್ಣನ್ನು ಇವತ್ತಿನ ದಿವಸ ಅಂದ್ರೆ ಮರುಮ ಅನ್ನು ಸಾಗಾಣಿಕೆ ಮಾಡಿ ನಾವು ರಸ್ತೆಗೆ ಉಪಯೋಗ ಮಾಡ್ಕೋತೀವಿ. ನಿಮ್ಮ ಪ್ರತಿ ಎಕರೆಗೆ ನಾವು 3.5 ಲಕ್ಷ ರೂಪಾಯಿ ದುಡ್ಡನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಸುಮಾರು 4 ಎಕರೆ ಜಮೀನನ್ನು ಅವರು ಒಪ್ಪಂದ ಮಾಡಿಕೊಂಡು 4 ಎಕರೆ ಜಮೀನಲ್ಲಿ ಸುಮಾರು 2.5 ಮೀಟರ್ ಆಳದಲ್ಲಿ ಅವರು ಆ ಮರಮನ್ನು ತೆಗೆದುಕೊಂಡು ಹೋಗಿರ್ತಾರೆ. ಅದಕ್ಕೆ ಮುಂಗಡವಾಗಿ ಸುಮಾರು 1.5 ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟಿರ್ತಾರೆ. ಒಟ್ಟು 4 ಎಕರೆಗೆ 14 ಲಕ್ಷ ರೂಪಾಯಿ ಹಣ ಆಗ್ತದೆ. ಆ 14 ಲಕ್ಷ ಹಣದಲ್ಲಿ ಇವತ್ತು ಇಲ್ಲಿವರೆಗೆ ಕೂಡ 1 ರೂಪಾಯಿನೂ ಅವ್ರು ಕೊಟ್ಟಿಲ್ಲ. 10/6/2023ರಿಂದ ಇಲ್ಲಿವರೆಗೆ ಆ ಹೊಲನೂ ಕೂಡ ಬೀಳ ಬಿದ್ದುಬಿಟ್ಟದ. ಅಲ್ಲಿ ಏನಾದ್ರೂ ಬೆಳಿಬೇಕಪ್ಪ ಅಂದ್ರೆ ಅದು ಏನೂ ಆಗಲ್ಲ. ಅಲ್ಲಿ ಆ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟಂಥ ಗುತ್ತಿಗೆದಾರಲ್ಲಾಗಿರ್ಬೋದು, ಆಮೇಲೆ ಅದು ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು, ಸಂಬಂಧಪಟ್ಟಂಥ ಆ ಇನ್ಫ್ರಾ ಕಾರಿಡಾರ್ದು MD ಆಗಿರೋಂಥ ಶಿವರಾಜ್ ಬಲ್ಲೆ ಆಗಿರ್ಬೋದು, ಮತ್ತು ಇಲ್ಲಿ NHAI ಅದು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಇದೆ ಅಲ್ಲಿ. ಆ ಇಂಪ್ಲಿಮೆಂಟ್ ಏಜೆನ್ಸಿ MDಗೆ ಆಗಿರ್ಬೋದು, ಎಲ್ಲರಿಗೂ ಭೇಟಿಯಾಗ್ಯಾರ. ಕೊನೆಗೆ ತಹಶೀಲ್ದಾರ್, AC, DC ಅವ್ರಿಗೂ ಭೇಟಿಯಾದರೂ ಕೂಡ ಇಲ್ಲಿವರೆಗೆ ಪಾಪ ರೈತ ಮಹಿಳೆಯರಿಗೆ ನ್ಯಾಯ ಕೊಡುವಂಥ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇದರಿಂದ ನೊಂದಂಥ ಮಹಿಳೆ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಾಗ ನಾವೆಲ್ಲ ರೈತ ಮುಖಂಡರೆಲ್ಲರೂ ಸೇರಿಕೊಂಡು ಹೋಗಿ ಆ ತಾಯಿಗೆ ಸಾಂತ್ವನವನ್ನು ಹೇಳಿ, ತಾಯಿ ನಿಮಗೆ ನ್ಯಾಯವನ್ನು ಕೊಡ್ತೀವಿ ನಾವು, ನೀವೇನು ಎದೆ ಗುಂದಬೇಡ್ರಿ, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಗ್ರಿಮೆಂಟು ಕೂಡ ಇದೆ, ಎಲ್ಲನೂ ಇದೆ. ಎಷ್ಟು ವಿಚಿತ್ರ ನೋಡ್ರಿ, ಇವತ್ತು ಸರ್ಕಾರ ಮೈನ್ಸ್ ಆ್ಯಂಡ್ ಜುವಾಲಜಿಯವರು 20-6-2024ರಂದು ಈ ತಾಯಿಗೆ ಒಂದು ನೋಟಿಸ್ ಕೊಡ್ತಾರೆ. ನೀವು ನಿಮ್ಮ ಹೊಲದಲ್ಲಿ ಏನು ಈ ಮುರುಮು ಸಾಗಾಣಿಕೆ ಮಾಡಿರಿ, 39 ಲಕ್ಷದ 10 ರೂಪಾಯಿ ಅಂದ್ರೆ ಸುಮಾರು 39 ಲಕ್ಷ ರೂಪಾಯಿ ನೀವು ರಾಯಲ್ಟಿ ಕಟ್ಟಬೇಕು ಅಂತ ಹೇಳ್ಕೊಂಡು ನೋಟಿಸ್ ಕೊಡ್ತಾರೆ. ಅಂದ್ರೆ ರೈತರು ಯಾವ ಆಗಿರ್ಬೇಕು ಪಾಪ. ಈ ಹೆಣ್ಮಗಳು ಮುಖ ನೋಡ್ರಿ, ಎಲ್ಲಿನೂ ಒಂದು 50,000 ರೂಪಾಯಿ ರೊಕ್ಕ ನೋಡಿಲ್ಲ ಇವ್ರು ಜೀವನದಾಗೆ. ಇವ್ರು 39 ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕಂತ ಹೇಳಿ ಇವ್ರಿಗೆ ಸರ್ಕಾರ ನೋಟಿಸ್ ಕೊಡ್ತದಪ್ಪ ಅಂದ್ರೆ ಸರ್ಕಾರಕ್ಕೆ ಏನಾದರೂ ಕೂಡ ಆತ್ಮಸಾಕ್ಷಿ ಏನಾದ್ರು ಏನಾದ, ರೈತರ ಬಗ್ಗೆ ಏನಾದರೂ ಕಾಳಜಿ ಇದಾನ, ಎಲ್ಲಿಂದ ಕೊಡ್ಬೇಕು ಆ ತಾಯಿ? ಆ ಒಂದು ಅಗ್ರಿಮೆಂಟಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ಯಾರ. ಏನು ಈ ಒಯ್ದಂಥ ಮುರುಮಿಗೆ ಇವತ್ತು ಆ ಗುತ್ತಿಗೆದಾರರು ಇವತ್ತು ಹಣವನ್ನು ಕೊಡ್ಬೇಕಂತೇಳಿ ಮೆನ್ಷನ್ ಮಾಡಿದ್ರು ಕೂಡ ಇವತ್ತು ಸರ್ಕಾರನೂ ಕೂಡ ಒಂದು ಕಡೆ ಬರೇ ಮೇಲೆ ಬರೆ ಹೇಳ್ದಂಗೆ ಇವತ್ತು ನಮ್ಮ ಈ ರೈತ ಮಹಿಳೆ ತಾಯಿಗೆ ನಾವು ಹತ್ತನೂರ ಒಂದು ಗ್ರಾಮದಲ್ಲಿ ಈ ಅಫ್ಜಲ್ಪುರ್ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ಪ್ರತಿಭಟನೆ ಮಾಡ್ತೀವಿ. ನಮ್ಮ ಬೇಡಿಕೆಗಳಿಷ್ಟೇ, ಆ ತಾಯಿಗೆ ಏನು ರೈತ ಮಹಿಳೆಗೆ ಬರಬೇಕಾದಂಥ 14 ಲಕ್ಷ ರೂಪಾಯಿ ಇಲ್ಲಿವರೆಗೆ ಬಡ್ಡಿ ಸಮೇತವಾಗಿ ಅವರಿಗೆ ಕೊಡಬೇಕು. ಮತ್ತು ಆ ಏನು ನೋಟಿಸನ್ನು ಕೊಟ್ಟಿದ್ದಾರೆ ಆ ನೋಟಿಸನ್ನು ವಿಡ್ರಾ ಮಾಡ್ಕೋಬೇಕೆನ್ನುವಂಥ ಎರಡು ಷರತ್ತಿನೊಂದಿಗೆ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದ್ದರಿಂದ ದಯವಿಟ್ಟು ಮಾಧ್ಯಮದ ಎಲ್ಲ ಬಂಧುಗಳಲ್ಲಿ ನಾವು ವಿನಂತಿ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಲವಾರು ನಮ್ಮ ರೈತರಿಗೆ, ರೈತ ಮಹಿಳೆಯರಿಗೆ ಆಗಲಿ, ಇವತ್ತು ಹಲವಾರು ಜನರಿಗೆ, ಸಾರ್ವಜನಿಕರಿಗೆ ಈ ರೀತಿಯಾದಂಥ ತೊಂದರೆಗಳು ಆಗಿವೆ. ಆದ್ದರಿಂದ ಈ ತೊಂದರೆಯನ್ನು ಸರಿಪಡಿಸುವಂತಹ ಕೆಲಸ ನಾವು ನೀವು ಕೂಡಿ ಮಾಡಬೇಕಾಗ್ಯದ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟಂಥ ಇಲಾಖೆಗಾಗಿರ್ಬೋದು, ಸಂಬಂಧಪಟ್ಟ ಗುತ್ತಿಗೆದಾರರಿಗಾಗಿರ್ಬೋದು ಪ್ರಭಾವವನ್ನು ಬೀರಿ ಇವತ್ತಿನ ದಿವಸ ಆ ಮಹಿಳೆಗೆ ನ್ಯಾಯ ಕೊಡುವಂಥ ಕೆಲಸ ನಾವು ನೀವು ಕೂಡಿ ಮಾಡೋಣ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಬ್ಬರದೇ ಹೊಲ 7 ಎಕರೆ 13 ಗುಂಟೆ ಇದೆ ರೀ. ಅದರಲ್ಲಿ 4 ಎಕರೆ ಇವ್ರದ್ದು ಜಮೀನು ತೊಗೊಂಡಿದೆ. ಅಗ್ರಿಮೆಂಟ್ ಪ್ರಕಾರ ಅದು ಮಾಲ್ಡೀವ್ಸ್ ಇನ್ಫ್ರಾ ಅನ್ನೋರು ಮಾಡಬೇಕು. ಅವರು ಅದೇ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳ್ತಾರೆ. ಸಂಬಂಧಪಟ್ಟಂಥ ಮನವಿ ಪತ್ರ ಎಲ್ಲರಿಗೂ ಕೊಟ್ಟಾರ. ಪೊಲೀಸ್ ಸ್ಟೇಷನ್ದವ್ರಿಗೆ ಕೊಟ್ರ ಅವ್ರು ಪೊಲೀಸರೇ ಇವ್ರ ಮೇಲೆ ದಬ್ಬಾಳಿಕೆ ಮಾಡಿ ಉಲ್ಟಾ FIR ಮಾಡ್ತೀನಿ ಅಂತಾರೆ. ಇದು ಗಾಣಗಾಪುರ. ಆಮೇಲೆ ಅಫ್ಜಲ್ಪುರ್ ತಹಶೀಲ್ದಾರ್ ಮನವಿ ಪತ್ರ ಕೊಟ್ಟಿದ್ದೀವಿ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಆಮೇಲೆ ನಮ್ಮ ಇವರಿಗೆ AC ಅವ್ರಿಗೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ.
ಇವೆಲ್ಲ ವಿಷಯ ಇಟ್ಕೊಂಡು
ಹಾಂ, ಲೀಗಲ್ ಕಾಪಿ ಅಗ್ರಿಮೆಂಟ್ ಆಗಿದ್ದನು ಕೊಟ್ಟಿದ್ದೀವಿ. ಆಮೇಲೆ ಮೈನ್ಸ್ದವರು ನೋಟಿಸ್ ಕೊಟ್ಟಿದ್ದು ಮಾಡಿ ಕೊಟ್ಟಿದ್ದೀವಿ. ನೋಡ್ರಿ, ಈಗ ಗುಬ್ಬಿ ಮೇಲೆ ಎಲ್ಲೋ ಬ್ರಹ್ಮಾಸ್ತ್ರ ಬಿಡ್ತಾರೆ. ನಿಜವಾಗ್ಲೂ ಮೈನ್ಸ್ ಆ್ಯಂಡ್ ಜುವಾಲಜಿ ಅವ್ರಿಗೆ ಆತ್ಮಸಾಕ್ಷಿ ಏನಾದ್ರು ಇದ್ರೆ, ಇವತ್ತು ಅವ್ರಿಗೆ ಧೈರ್ಯ ಇದ್ರೆ ಸಾಗನೂರು ಗ್ರಾಮದಾಗ ಬರ್ರಿ. 1 ಕೋಟಿ ರೂಪಾಯಿದು ಉಸುಕದ. 1 ಕೋಟಿ ರೂಪಾಯಿ ಉಸುಕಿನ ಮೇಲೆ ರಾಯಲ್ಟಿ ಹಾಕತ್ತ ಅವ್ರಿಗೆ ದಮ್ಮ ತಾಕತ್ ಏನ್ರ ಇದ್ರ? ಇಂಥ ಗರೀಬ ಯಾರು ಕೇಳಲ್ಲ ಹೇಳಲ್ಲ ಅನ್ನೋದು ರೈತ ಮಹಿಳೆಯರ ಮೇಲೆ ಇವತ್ತು 40 ಲಕ್ಷ ರೂಪಾಯಿ ಇವತ್ತು ರಾಯಲ್ಟಿ ಹಾಕ್ಲಿಕ್ಕೆ ನಿಮ್ಗೆ ನಾಚಿಕೆ ಬರ್ಬೇಕು ಅವ್ರಿಗೆ. ನಿಜವಾಗ್ಲು ಅವ್ರ ಮನುಷ್ಯರೇ ಅಲ್ಲ ಇವತ್ತಿನ ದಿವಸ.